ಪಟ್ಟಣದಲ್ಲಿ ನಿನ್ನೆ ರಾತ್ರಿ ಸಾರ್ವಜನಿಕರು ತಮ್ಮ ಮನೆಯ ಮುಂದೆ ನಿಲ್ಲಿಸಿದ ವಾಹನಗಳ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಾಟ ನಡೆಸಿ ವಾಹನ ಜಖಂಗೊಳಿಸಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಈ ಸಂದರ್ಭದಲ್ಲಿ ಆಳಂದ ನಿವಾಸಿ ಸೂರಜ್ ಸನ್ವತಿ ಮಾತನಾಡಿ, ರಾತ್ರಿ ಹೊತ್ತು ನನ್ನ ಮನೆಯ ಮುಂದೆ ವಾಹನ ನಿಲ್ಲಿಸಿದೆ, ಕಿಡಿಗೇಡಿಗಳು ನನ್ನ ವಾಹನದ ಗಾಜು ಪುಡಿ ಪುಡಿ ಮಾಡಿದ್ದಾರೆ ಎಂದು ತಮ್ಮ ಅಳಲು ತೋಡಿಕೊಂಡರು. ನಂತರ ಅಮೋಲ್ ಕಾಲೇಕರ್ ಮಾತನಾಡಿ, ನಮ್ಮ ವಾಹನ ಮೇಲೆಯೂ ಸಹ ಕಿಡಿಗೇಡಿಗಳು ಕಲ್ಲು ಎಸೆದು ಕೃತ್ಯ ಎಸಗಿದ್ದಾರೆ. ಆಳಂದ ಪಟ್ಟಣದಲ್ಲಿ ಕಿಡಿಗೇಡಿಗಳು ಭಯದ ವಾತಾವರಣ ನಿರ್ಮಾಣ ಮಾಡುತ್ತಿದ್ದು, ಕೂಡಲೇ ಸ್ಥಳೀಯ ಆಡಳಿತ ಮತ್ತು ಪೊಲೀಸ್ ಇಲಾಖೆ ಎಚ್ಚೆತ್ತು ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
मैं जहाँ मैं गाड़ी को फोड़े तो, तो मुझे कौन गाड़ी का कांच फोड़े आवाज आने को।
ನಂತರ ವ್ಯಾಪಾರಿ ಶ್ರೀಕಾಂತ್ ದುದ್ಗಿ ಮಾತನಾಡಿ, ನನ್ನ ಅಂಗಡಿಯ ಮುಂದೆ ನಿಲ್ಲಿಸಿದ ಕಾರಿನ ಮೇಲೆ ಕಿಡಿಗೇಡಿಗಳು ತಮ್ಮ ನೀಚ ಬುದ್ಧಿಯನ್ನ ಪ್ರದರ್ಶಿಸಿದ್ದಾರೆ. ನಮಗೆ ವ್ಯಾಪಾರ ಮಾಡಲು ಸಾಕಷ್ಟು ಕಷ್ಟವಾಗುತ್ತಿದ್ದು, ಕೂಡಲೇ ಇಂತಹ ಕೃತ್ಯಗಳಿಗೆ ಪೊಲೀಸ್ ಇಲಾಖೆ ಕಡಿವಾಣ ಹಾಕಬೇಕಿದೆ ಎಂದು ಆಗ್ರಹಿಸಿದರು.
ನಾನು ಸೂರಜ್ ಆಳಂದ್ಕರ್, ನಾ ಆಳಂದಾಗ ಇರ್ತೀನಿ. ಇದೇ ಮನಿ ನಂದು. ಇಲ್ಲೇ ಕಾರ್ ಹಚ್ತೀವಿ ನಾವು. ಕಾರ್ ಹೊಡೆದ್ಯಾರ. ನನ್ನ ಬಿಸ್ನೆಸ್ ಅದ, ಬಿಸ್ನೆಸ್ ಅದ ಇದು. ನಮ್ಗೆ ಹಚ್ಲಿಕ್ ಜಾಗ ಇಲ್ಲ ಅಂತ ನಾವು ಮನಿ ಎದಾರ ಸೈಡಿಗೆ ಅದು ನಾವು ಗಾಡಿ ಹೋಗಂಗ ಹಚ್ಚಿದೇವು ಗಾಡಿಗೆ. ಅಂದ್ರ ಬಿ ಬಂದು ರಾತ್ರಿ ಯಾರು ಹೊಡೆದಾರೋ ಏನಿಲ್ಲೋ ಗೊತ್ತಿಲ್ರಿ. ಅದು ಜರ ಏನಿದ್ದು ನೋಡ್ಕೋರಿ.
मेरा नाम अमोल कालेकर है और रात में मेरी गाड़ी इधर ठहरा करे तो हमारे घर के पास इधर वो कांच फोड़े था। यहाँ पर सीसी कैमरा है, बंद है या चालू है मालूम नहीं, गवर्नमेंट का लगाए तो है। जो रात में जो भी लोग फोड़े मुझे मालूम नहीं है। कल रात का ये घटना है और मैं गवर्नमेंट से एक गुजारिश करूंगा कि आलंद में भय का वातावरण है, वो पुलिस वगैरह सब कौन यहाँ पर रहते, वो जरा गश्त बढ़ाए और लोगों में भय का वातावरण है, इसलिए क्या है जरा गश्त बढ़ा को जो भी कोई करे ये पूरा काम उनको अरेस्ट करना, यही मैं कहना चाहता हूँ।
ಶ್ರೀಕಾಂತ್ ಅಂತ, ನಾನು ಆಳ ನಿವಾಸಿಯಾಗಿದ್ದು, ನಿನ್ನೆ ರಾತ್ರಿ ಕೆಲ ಕಿಡಿಗೇಡಿಗಳು ನನ್ನ ವೆಹಿಕಲ್, ನನ್ನ ಗಾಡಿ ಬಂದ್ಬಿಟ್ಟು ಅದಕ್ಕೆ ಕಲ್ಲು ತೂರಾಟ ಮಾಡಿದ್ದಾರೆ. ಅದಕ್ಕೋಸ್ಕರ ನಾ ಕ್ಯಾಮ್ರಾ ಇದೆ ಅಂತ ಹೇಳ್ಬಿಟ್ಟು ನನ್ನ ಅಂಗಡಿ ಇದೆ ಸರ್, ಇದು ಅಂಗಡಿಯಲ್ಲಿ ನಾ ಬೇರೆ ಹಾಕೊಂಡು ತಿನ್ಬೇಕಂತೇಳಿ ನಾನು ಇವಾಗ ವೆಹಿಕಲ್ ಎಲ್ಲ ಸ್ಟಾರ್ಟ್ ಮಾಡಿ ಹಳ್ಳಿ ಹಳ್ಳಿ ಹೋಗ್ತಾ ಇದ್ದೀನಿ. ಎಲ್ಲ ಕಿಡಿಗೇಡಿ ಬಂದ್ಬಿಟ್ಟು ನನ್ನ ಗ್ಲಾಸಲ್ಲಿ ಇದು ಮಾಡಿದೆ. ನನ್ನೆಲ್ಲ ಬಿಸ್ನೆಸ್ ಎಲ್ಲ ಎರಡು ದಿವಸ ಮೂರು ದಿವಸ ಲಾಸ್ ಆಗ್ತಾ ಇದೆ. ಅದಕ್ಕೋಸ್ಕರ ಕ್ಯಾಮ್ರಾ ಇದೆ ಅಂತ ಹತ್ಬಿಟ್ಟು ಹೋಗಿದ್ದೀನಿ ಸರ್. ಯಾರೋ ಬಂದ್ಬಿಟ್ಟು ಈ ಥರ ಮಾಡಿದ್ದಾರೆ. ನಂದು ಒಂದೇ ಅಲ್ಲ, ಸುಮಾರು ಗಾಡಿಗಳನ್ನ ಈ ಥರ ಮಾಡಿದ್ದಾರೆ. ಅವ್ರ ಮೇಲೆ ಏನಾದರೂ ಆ್ಯಕ್ಷನ್ ತಗೋಬೇಕಂತ ನಾ ಕೇಳ್ಕೊತಾ ಇದ್ದೀನಿ.